ಕೊರೋನಾ ಬಂದಾಗ ಜನ ಎಲ್ಲ ಏನು ಹುಡ್ಕಾಡಿದ್ರು? ಆಕ್ಸಿಜನ್ಗೋಸ್ಕರ. ಆಕ್ಸಿಜನ್ ಅಂದ್ರೆ ಏನು? ಗಾಳಿ. ಆ ಗಾಳಿಗೋಸ್ಕರ ನಾವು ಕೊರೋನಾ ಟೈಮಲ್ಲಿ ಹುಡ್ಕಾಡಿದ್ರು. ಕೊರೋನಾ ಟೈಮಲ್ಲಿ ಎಲ್ಲ ದುಡ್ಡುಗಳು ಇಟ್ಕೊಂಡು ನಮ್ಮ ಹತ್ರ ಬೇಕಾದಷ್ಟು ದುಡ್ಡು ಇಟ್ಕೊಂಡಿದ್ವಿ. ಅಕ್ಕಿನೂ ಗೋಧಿ ಯಾವ್ದು ನಮ್ಗೆ ತರಕಾರಿಗಳು ಸಿಕ್ಕಿಲ್ಲ ನಮ್ಗೆ ಎಲ್ಲೂನು. ದುಡ್ಡು ಇಟ್ಕೊಂಡು ಪ್ರಯೋಜನ ಏನಾಯ್ತು? ಆವತ್ತು ನೆನ್ಸ್ಕೊಂಡಿದ್ದಾರನ್ನ ನಮ್ಮ ರೈತರನ್ನ ನೆನ್ಸ್ಕೊಂಡಿದ್ದು. ಅದಕ್ಕೆ ಇವತ್ತೇನಂದ್ರೆ ನಮ್ಮ ರೈತರನ್ನ ಕಾಪಾಡ್ಕೋಬೇಕು, ರೈತರು ಬೆಲೆ ಬೆಳೆಯುವಂತದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು. ನಾನು ಎಲ್ಲೇ ಮಾತಾಡಿದ್ರು ಮೊದಲನೇದಾಗಿ ನಾನು ರೈತರಿಗೋಸ್ಕರ ಮಾತಾಡ್ತೀನಿ. ಎಲ್ಲಾದ್ರೂ ನೋಡಿರ್ಬೋದು ನೀವು. ನೀವು ನಿಮ್ಮನ್ನ ನೀವು ಕಾಪಾಡ್ಕೋಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಇದು ಒಂದೇ ಉತ್ತಮವಾದಂತ ಒಂದು ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಒಳ್ಳೆ ರೈತರಿಗೋಸ್ಕರ ಅಂದ್ರೆ ನಾನು ಎಲ್ಲೇ ಮಾತಾಡಿದ್ರು ಮೊದಲನೇದಾಗಿ ನಾನು ರೈತರಿಗೋಸ್ಕರ ಮಾತಾಡ್ತೀನಿ. ಎಲ್ಲಾದ್ರೂ ನೋಡಿರ್ಬೋದು ನೀವು. ಇವತ್ತು ಇಂಥ ಒಂದು ರೈತರಿಗೋಸ್ಕರ ಸಂಬಂಧಪಟ್ಟಿದ್ದಂತ ನಮ್ಮ ವಿಶ್ವ ಬ್ಯಾಂಕ್ ಅಭಿವೃದ್ಧಿ ಕೆಲಸಗಳಿಗೆ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಮೊದಲನೇದಾಗ ಅದೃಷ್ಟವಂತರು ಇದು ಬರ್ಬೇಕಂದ್ರೆ. ವಿಶ್ವ ಬ್ಯಾಂಕ್ ಅಂದ್ರೆ ಏನು ಅಂತ ಗೊತ್ತಲ್ಲ ಯಾರಿಗಾನ ಗೊತ್ತಾ? ವಿಶ್ವ ಬ್ಯಾಂಕ್ ಅಂತಂದ್ರೆ ಪ್ರಪಂಚ ಬ್ಯಾಂಕ್ ಅಂತ ಹೇಳ್ತಾರೆ. ಆ ಬ್ಯಾಂಕ್ ವತಿಯಿಂದ ಅಲ್ಲಿಂದ ನಮ್ಮ ಸರ್ಕಾರದಕ್ಕೆ ಇಲ್ಲಿಂದ ನಾವೆಲ್ಲ ಕಳಿಸಿದಾಗ ಇವತ್ತು ನಮ್ಮ ಈ 3, 4, 5 ಗ್ರಾಮ ಪಂಚಾಯಿತಿಗಳನ್ನ ಆಯ್ಕೆ ಮಾಡಿಕೊಂಡು 53 ಹಳ್ಳಿಗಳು, 7300 ಹೆಕ್ಟರ್ಸ್ ಅಂದ್ರೆ ಒಂದು ಹೆಕ್ಟರ್ ಅಂದ್ರೆ 2.5 ಎಕರೆ ಅಷ್ಟು ಜಮೀನಕ್ಕೆ ಇವತ್ತು ನೀವು ಬರುವುಗಳು ಹಾಕೋದಾಗ್ಬೋದು. ನೀರು ಏನ್ ಇವತ್ತು ನೀರು ಹಿಂಗೋದಂದ್ರೆ, ಯಾಕಂದ್ರೆ ನಮ್ಮ ಮನೆ ಹತ್ರ ಒಂದು ಏನಾದ್ರು ಒಂದು ತೋಡ್ಕೊಂಡಿರ್ತೀವಿ ನಾವು, ಒಂದು ಈ ತರ, ಯಾಕಂದ್ರೆ ಮನೆ ರಚ್ ನೀರು ಹೋಗೋದಕ್ಕೂ ಒಂದು ಜಾಗದಲ್ಲಿ ಒಂದು ಕುಂಟೆ ತರ ತೊಡೆದಿರ್ತಾರೆ. ಅದೇನಕ್ಕೆ ಕಲ್ತಿರ್ತಾರೆ? ಅದು ನೀರು ಕೆಳಗಡೆ ಹೋಗೋದಕ್ಕೆ. ಆ ರೀತಿಯಲ್ಲಿ ನಮ್ಮ ಜಮೀನಲ್ಲಿ ಇರ್ತಕ್ಕಂಥ ಕಾಲುವೆಗಳು ಮಾಡಿಕೊಂಡು ನಮ್ಮ ಜಮೀನಿಗೆ ನಾವು ಬರುವುಗಳು ಹಾಕೊಂಡು ನಮ್ಮ ಜಮೀನಲ್ಲಿ ಬರುವಂತ ಮಳೆ ಬರುವಂತ ನೀರನ್ನ ಅದನ್ನ ಇಮರ್ಸೋದು ಭೂಮಿಗೆ. ಭೂಮಿ ಯಾವತ್ತು ತಣವಾಗಿರುತ್ತೋ ಈ ತರ ಬಿಸಿಲು ನಮಗೆ ಜಾಸ್ತಿ ಇರೋದು. ಇವತ್ತು ಬಿಸಿಲು ಜಾಸ್ತಿ ಇದೆ, ನಾವು ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ ಇಲ್ಲಿ. ಯಾಕಂದ್ರೆ ಆ ನೀರು ನಾವು ವೇಸ್ಟ್ ಮಾಡ್ಕೋಬಾರದು. ನೀರು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಗಾಳಿ ನೀರು ಎರಡು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನಮಗ್ ಬೇರೆ ಏನ್ ಬೇಕು ಇಲ್ಲದೆ ಇರ್ಬೋದು, ಆದ್ರೆ ಗಾಳಿ ನೀರಿಲ್ಲದೆ ಈ ಮನುಷ್ಯ ಬದುಕಕ್ಕಾಗೋದಿಲ್ಲ. ಕೊರೋನಾ ಬಂದಾಗ ಜನ ಎಲ್ಲ ಏನು ಹುಡ್ಕಾಡಿದ್ರು? ಆಕ್ಸಿಜನ್ಗೋಸ್ಕರ. ಆಕ್ಸಿಜನ್ ಅಂದ್ರೆ ಏನು? ಗಾಳಿ. ಆ ಗಾಳಿಗೋಸ್ಕರ ನಾವು ಕೊರೋನಾ ಟೈಮಲ್ಲಿ ಹುಡ್ಕಾಡಿದ್ರು. ಕೊರೋನಾ ಟೈಮಲ್ಲಿ ಎಲ್ಲ ದುಡ್ಡುಗಳು ಇಟ್ಕೊಂಡು ನಮ್ಮ ಹತ್ರ ಬೇಕಾದಷ್ಟು ದುಡ್ಡು ಇಟ್ಕೊಂಡಿದ್ವಿ. ಅಕ್ಕಿನೂ ಗೋಧಿ ಯಾವ್ದು ನಮ್ಗೆ ತರಕಾರಿಗಳು ಸಿಕ್ಕಿಲ್ಲ ನಮ್ಗೆ ಎಲ್ಲೂನು. ದುಡ್ಡು ಇಟ್ಕೊಂಡು ಪ್ರಯೋಜನ ಏನಾಯ್ತು? ಆವತ್ತು ನೆನ್ಸ್ಕೊಂಡಿದ್ದಾರನ್ನ ನಮ್ಮ ರೈತರನ್ನ ನೆನ್ಸ್ಕೊಂಡಿದ್ದು. ಅದಕ್ಕೆ ಇವತ್ತೇನಂದ್ರೆ ನಮ್ಮ ರೈತರನ್ನ ಕಾಪಾಡ್ಕೋಬೇಕು, ರೈತರು ಬೆಲೆ ಬೆಳೆಯುವಂತದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು, ಮಹಿಳೆಯರಿಗೆ ಪ್ರೋತ್ಸಾಹವನ್ನು ಕೊಡಬೇಕು, ರೈತರನ್ನ ಅಭಿವೃದ್ಧಿ ಮಾಡಬೇಕು, ರೈತರನ್ನ ಮುಂದೆ ತಗೊಂಡು ಬರಬೇಕು, ರೈತರ ಜಮೀನುಗಳಿಗೆ ಕ್ಲೀನ್ ಆಗಿ ಬರುವುಗಳ ಕೊಟ್ಟು ಆ ನೀರು ಇಮರೋ ತರ ಮಾಡಿಕೊಟ್ಟು ಅವ್ರಿಗೆ ನೀರು ಒಳಗಡೆ ಡ್ರೈ ಆಗ್ಬಾರ್ದು, ನೀರು ಒಳಗಡೆ ಹೋಗ್ಬೇಕು, ಭೂಮಿ ಒಳಗಡೆ ಹೋಗ್ಬೇಕು ನೀರು. ಇವಾಗ ಭೂಮಿ ಒಳಗಡೆ ನೀರು ಹೋದ್ರೆ ನಾವು 1500 ಹಾಕೋ ಬೋರನ್ನ ಮೇಲೆ 300 ಅಡಿ 400 ಅಡಿವರೆಗೂ ಬರ್ಬೋದು ನೀರು. ಆ ರೀತಿ ಅಂತ ನಮ್ಮ ವಾಟರ್ ಲೆವೆಲ್ ಅನ್ನ ನಾವು ಇನ್ಕ್ರೀಸ್ ಮಾಡ್ಕೊಂಡು ಬರಬೇಕು. ಡಿಕ್ರೀಸ್ ಆಗ್ಬಾರ್ದು, ವಾಟರ್ ಲೆವೆಲ್ ಇನ್ಕ್ರೀಸ್ ಮಾಡ್ಕೊಂಡು ಬರಬೇಕು. ಅದರಿಂದ ರೈತರಿಗೆ ಬೇಕಾಗಿರುವಂತ ನಿಮ್ಗೆ ಯಾವ ಗಿಡ ಬೇಕು?